ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು Honda Shine ಅಲ್ಲ ಗಾಡಿ ಕಳಿಸಿರೋದು?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಒಂದು ವರ್ಷದ್ದು ಐತೆ ನೋಡಿರಿ.
2024?
ಹಾಂ, 2024.
ಓನರ್ ಎಷ್ಟಾಗಿದ್ದಾರೆ?
Owner first owner.
Documents running ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಐತಿ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನು ಇದೆ, ಒಂದು ಒಂಬತ್ತು ಇದೆ, ಒಂಬತ್ತು ಕಂತು.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ಕ್ಲಿಯರ್ ಮಾಡಿಕೊಡ್ತೀರಾ ಅದು ಲೋನು?
ಗಾಡಿ ನಾವು ದುಡ್ಡು ಎಷ್ಟು ಕೊಟ್ಟಿರ್ತೀವಿ ಅಷ್ಟು ಕೊಟ್ರೆ ಸಾಕು.
ಲೋನು ಕ್ಲೋಸ್ ಮಾಡಿಕೊಡ್ತೀರಾ?
ಲೋನ್ ಕ್ಲೋಸ್ ಇಲ್ಲ, ಅವರೇ ಕಟ್ಟಿಬೇಕು.
ಎಷ್ಟು ಬರುತ್ತೆ EMI ತಿಂಗಳಿಗೆ?
3862.
ಇದು ಎಷ್ಟು ಕಂತು ಬಾಕಿ ಇದೆ?
ಇನ್ನೂ ಒಂಬತ್ತಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಆಗಿದ್ರೆ ಒಂದು 15,000 ಆಗಿದೆ.
Tyre condition?
ಹಾಂ, ಎಲ್ಲ ಐತೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಕೊಡ್ತಿದ್ರೆ ಒಂದು 50, 55 ಬರುತ್ತೆ.
ಲೊಕೇಶನ್ ಗಾಡಿ ಇರೋದು?
ಗಲಾಗ್ ಅಂತೇಳಿ, ದೇವದುರ್ಗ ತಾಲೂಕು.
ದೇವದುರ್ಗ ತಾಲೂಕು.
ಗಲಾಗ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸೊ 85 ಹೇಳ್ತೀವಿ ನಾವು.
85,000?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಇದು ನೋಡಮ್ಮ, ಹೆಚ್ಚು ಕಮ್ಮಿ ನಿಮ್ಮ ಯೂಟ್ಯೂಬ್ ಕಡ್ಲಿಂದ ಬಂದರೆ.
ಒಂದು ಐದು ಹತ್ತು ಬಿಡ್ತೀರಾ?
ಹಾಂ.
ಒಂದು ಐದು ಹತ್ತು ಬಿಡ್ತೀರಾ?
ಐದು ಹತ್ತು ಬಿಡೋದಾಗಲ್ಲ ರೀ.
ಒಂದು 5,000 ಬಿಡ್ತೀರಾ?
ಹಾಂ.
ಒಂದು 80,000 ಫೈನಲ್ ಇದು?
ಹಾಂ, 80,000 ಫೈನಲ್.
80,000 ಫೈನಲ್ ಆಗುತ್ತೆ.
ಹಾಂ ರೀ.
2024, single owner?
ಹಾಂ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ.
Thank you.
ಹಾಂ, thank you.